ಸಾರ್ವಜನಿಕರಿಗೆ ಒಂದೇ ನಾನು ಹೇಳ್ತಾ ಇರೋದು, ಯಾರೇ ಆಗಲಿ ಎಷ್ಟು ಜನ ಸುತ್ತಾ ಇದ್ದೀನಿ ನಾವು ಕಡ್ತಿಗಳಿಲ್ಲ ಕಡ್ತಿಗಳಿಲ್ಲ ಅಂತ ನಮ್ಮ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ. ಯಾರೇ ಆಗಲಿ ಒಂದೆರಡು ಸತಿ ಕೇಳಿ, ಇಲ್ಲ ಅಂದರೆ ನೇರವಾಗಿ ನೀವು ಪೊಲೀಸ್ ಠಾಣೆಗೆ ಕಂಪ್ಲೇಂಟೇ ಕೊಡಿ. ಯಾರಿಗೂ ಭಯ ಪಡುವಂಥ ಪರಿಸ್ಥಿತಿ ಇಲ್ಲ. ಯಾರ ಮೇಲೆ ನೇರವಾಗಿ ಅವ್ರ ಕಡತ ಅಕ್ಲಾಯ್ಮೆಂಟ್ ಇಟ್ಕೊಂಡು ನೇರವಾಗಿ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಮುಂದೆ, ನಾನು ಸದಾ ನಾನೇ ಇವಾಗ ಕೊಡಿಸ್ತಾ ಇದ್ದೀನಿ. ಮೊದಲೇ ಯಾರು ಇದನ್ನ ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ, ನಾನು ಕೊಡಿಸ್ತಾ ಇದ್ದೀನಿ ಪೊಲೀಸ್ ಕಂಪ್ಲೇಂಟ್. ಅದು ಯಾಕೆ ಕಡೆ ಕಡತಗಳು ಕಳ್ತನ ಆಗ್ತಾ ಇದೆ, ಯಾರು ಕಳ್ತನ ಮಾಡ್ತಾ ಇದ್ದಾರೆ, ಇಲ್ಲ ಬೇಜವಾಬ್ದಾರಿನ ಅದು ಗೊತ್ತಾಗಲಿ. ಈ ಮುಖಾಂತರ ಇದೇ ಸಾರ್ವಜನಿಕ ಹೇಳಿ, ಯಾರೇ ಆಗಲಿ ಸುಮಾರು ಸುತ್ತಿ ಸುತ್ತಿ ನಾನೊಂದು ಇವತ್ತು ಬೆಳಿಗ್ಗೆ ನೋಡಿದೆ, ಯಾರೊಬ್ಬ ಒಂದು ವರ್ಷ ಆಗಿದೆ ಪಾಪ, ಅದ್ರ ಒಬ್ಬ ಪೇಪರ್ ಅಕ್ಲಾಯ್ಮೆಂಟ್ ಇಟ್ಕೊಂಡು ಓಡಾಡ್ತಾ ಇದ್ದಾನೆ. ಆತನ ಫೈಲ್ ಎಲ್ಲಿದೆ ಅಂತ ಆತನಿಗೆ ಗೊತ್ತಿಲ್ಲ. ಯಾರು ಹೇಳಿದ್ರು ಅದಕ್ಕೆ ಹೇಳೋಂಥವ್ರೇ ಇಲ್ಲ. ಅಲ್ಲಿ ಸಾವಿರಾರು ಕಡತಗಳು ನೀವೇ ನೋಡಿರ್ಬೇಕು. ಅದರಲ್ಲಿ
ಇದು ಯಾವ ಸಂಬಂಧಪಟ್ಟಂತ ಕಡತ?
ಎಲ್ಲ ಖಾತೆ, ಈ ಖಾತೆಗಳು ಎಲ್ಲ ಏನು ಇಲ್ಲ ಮಾರಿ ನಮ್ಮಲ್ಲಿ ನೋಡಿ ಸರ್, ಯಾವುದೇ ಖಾತೆ ಬಿಟ್ಟು ಆನ್ಲೈನ್ ನಮ್ಮ ಆ್ಯಕ್ಚುಲಿ ಎಸ್ಪೆಷಲಿ ನಾವು ಎಂಟ್ರಿ ಮಾಡಬೇಕು ಸರ್. ನಮ್ಮ ಈ ಸುವಿಕೃತಿ ಅಂತ ಸಿಸ್ಟಮ್ ಇದೆ, ನಿಮ್ಮಲ್ಲಿ ಗೈಡ್ಲೈನ್ಸ್ ಕೊಡ್ತೀನಿ ನೋಡಿ, ಯಾವ್ಯಾವ ಖಾತೆಗೆ ಎಷ್ಟೆಷ್ಟು ದಿನ ಅಂತ, ಯಾವ ಥರ ಮಾಡಬೇಕು ಅಂತ ಗೈಡ್ಲೈನ್ಸ್ ಇದೆ. ಕೇವಲ 7 ದಿವಸ ನಿಮ್ಮ ಖಾತೆ ನಿಮ್ಮ ಹೆಸರಿದ್ದರೆ ನಿಮಗೆ ಈ ಪ್ರಕೃತಿ ಕೊಡೋದು, ಈ ಸ್ವತ್ತನ್ನು ಕೊಡೋದಕ್ಕೆ ಕೇವಲ 7 ದಿವಸ ಕಾಲಾವಕಾಶ ನಿಮಗೆ. 30 ದಿವಸ ಇರೋದು ಪಾವತಿ ವರ್ಷ. ಯಾರಾದರೂ ಮುಟೇಷನ್ ಫೈಲ್ ಅಂತ ನಿಮ್ಗೊಂದು ಕೊಟ್ಟು ಅದನ್ನು ಚೇಂಜ್ ಆಗಬೇಕಂದ್ರೆ ಅದಕ್ಕೆ ಅಬ್ಜೆಕ್ಷನ್ ಕಾಲ್ಫರ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ 30 ಡೇಸ್ ಮಾತ್ರ ಇದೆ. ಅದ್ರ ಮುಂಚೆ ಯಾವುದೋ ಜನ ಇಟ್ಕೊಂಡಂಗೆ ಹಿಂಗೆ ಇಟ್ಕೊಂಡಂಗೆ ಇಲ್ಲ ನಾವು. ಇಲ್ಲಿ 30 ಅಲ್ಲ, 300 ಡೇಸ್ ಆದರೂ ಕೂಡ ಕೊಡ್ತಾ ಇಲ್ಲ. ಅದ್ರ ಬಗ್ಗೆ ಯಾರು ಎಚ್ಚೆತ್ಕೊಳ್ತಾನೆ ಇಲ್ಲ. ಇದಕ್ಕೆ ಅಧ್ಯಕ್ಷರಿಗಾಗಿ ಪಾಪ ಅವರಿಗೆಲ್ಲ ಗೊತ್ತಿದೆಯಲ್ಲ, ಅವರು ನಮ್ಮ ಪಾಪ ಅಧ್ಯಕ್ಷ 2-3 ಸಲ ಅಧ್ಯಕ್ಷರಾಗಿದ್ದಾರೆ, 2-3 ವರ್ಷದಿಂದ, 2-3 15-20 ವರ್ಷದಿಂದ ಇದ್ದಾರೆ ನಗರಸಭೆಯಲ್ಲಿ. ಅವರಿಗೆಲ್ಲ ಗೊತ್ತಿ, ಅವ್ರಿಗೆಲ್ಲ ಗೊತ್ತಿಟ್ಕೊಂಡು ಯಾಕೆ ಕಣ್ಮುಚ್ಕೊಂಡು ಕೂತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ.
ಠಾಣೆಗೆ ದೂರು ಕೊಟ್ಟರೆ ನ್ಯಾಯ ಸಿಗುತ್ತೆ ನಿಮಗೆ?
ಅದೇ ನೋಡೋಣ ಸರ್, ಇದೊಂದು ಪ್ರಯತ್ನ ಮಾಡೋಣ, ನೋಡೋಣ. ಜನರಿಗೆ ಒಂದು ಅರಿವಾದ ಬರಲಿ, ಠಾಣೆ ಪೊಲೀಸ್ ಬರಲಿ, ಗೊತ್ತಾಗುತ್ತೆ. ನಾವು ಅಧಿಕಾರಿಗಳ ಮೇಲೆ ಒಂದು ಕ್ರಮ ಕೈಗೊಳ್ಳಿ, ಯಾರು ಬಂದು ಅವ್ರ ಮೇಲೆ ಕೊಡ್ಲಿ ಬಿಡಿ. ಒಬ್ಬರಿಗೆ ಯಾರಿಗಾದ್ರೂ ಒಬ್ಬರು ಶಿಕ್ಷೆ ಆದಾಗ ಮತ್ತೆ ಅವ್ರಿಗೆ ಭಯ ಇರುತ್ತೆ ಸರ್, ಈ ಥರ ಯಾರು ನಾವೇನು ಮಾತಾಡೇ ಇಲ್ಲ ಅಂದ್ರೆ ಎಷ್ಟು ದಿನ ಹಂಗೆ ಇರ್ತದೆ, ಬಿಡಿ ಬಿಡಿ ನಮಗೇನು ಅಂತ ಇರ್ತಾರೆ. ಏನೋ ಒಂದು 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 ಯಾರಿಗೋ ನಮ್ಮದ್ರ ಮೇಲೆ ಕ್ರಮ ಜರುಗಿಸಿದ್ರೆ ತಾನೇ ಇದು ಗೊತ್ತಾಗೋದು, ಮುಂದೆ ಇದು ಅಪಾಯ ಇದೆ ಅನ್ನೋದು. ಸಾರ್ವಜನಿಕರ ಆಸ್ತಿಗಳಿಗೆ ಅಷ್ಟೊಂದು ವ್ಯಾಲ್ಯೂ ಇಲ್ವಾ ಅವ್ರ ಹತ್ರ? ಆ ದಾಖಲೆಗಳಿಗೆ ವ್ಯಾಲ್ಯೂ ಇಲ್ಲ. ನಮ್ಮನೆ ಆಸ್ತಿಗಳು ನಾವು ಬೀದಿಯಲ್ಲಿ ಸಿಗ್ತೀವಿ ಸರ್.
ಕೋರ್ಟ್ಗೆ ಹೋಗ್ಬಾರ್ದು ನೀವು?
ಸರ್ ಕೋರ್ಟ್ಗೆ ಫಸ್ಟ್ ಇದೊಂದು ಟ್ರೈ ಮಾಡ್ತೀನಿ ಸರ್, ನೆಕ್ಸ್ಟ್ ಕೋರ್ಟ್ಗೆ ಹೋಗ್ತಾ ಇದ್ದೀನಲ್ಲ, ಲೋಕಾಯುಕ್ತಕ್ಕೂ ಕೊಡ್ತೀನಿ ಸರ್.
ಕೋರ್ಟ್ಗೆ
ನಾನು ಇವತ್ತು ಇದು ಯಾರು ನಮ್ಮ ನಗರಸಭೆಯಲ್ಲಿ ಕೊಟ್ಟಾಗ ಯಾರು ಕಂಪ್ಲೇಂಟೇ ಕೊಡೋಕೆ ಕೇಳೋರೆ ನಮ್ಮ ಸಾರ್ವಜನಿಕ ಪಾಪ ಕೇಳಿ ಕೇಳಿ ಅವರಷ್ಟೇ ಹಿಂದೆ ಹೋಗ್ತಾರೆ ಹೊರತು ಯಾರು ಅದನ್ನು ಪ್ರಶ್ನೆನೇ ಮಾಡ್ತಾ ಇಲ್ಲ. ನಮ್ಮ ಜನರು ಅಷ್ಟೇ. ಏನು ಪ್ರಯೋಜನ ಸರ್?
ಹೇಳಿದ್ರೆ ಸೂಚನೆ
ಏನು ಪ್ರಯೋಜನ ಆಗಿದೆ? DDC ಕೊಟ್ಟಿದ್ದಾರೆ. ಒಂದು 2 ದಿವಸ ಅವ್ರು ಹೋಗಿ ಬಂದಮೇಲೆ ಒಂದು 2 ದಿವಸ ಓಪನ್ ಮಾಡಿ ಸಕಾಲ. ನೀವೇ ಇಷ್ಟು ದಿನ ಸುತ್ತಾ ಇದ್ದೀರಲ್ಲ ಸ್ವಾಮಿ, ನೀವು ಪ್ರತಿಯೊಂದು ನಾನಲ್ಲ ನಾನು ಸಿಗಿಸಿದೆ ಎಲ್ಲಾದರೂ ಸಕಾಲ ಕೌಂಟ್ರ್ ಕಂಡಿದ್ದು ನೋಡಿದ್ದೀರಾ ನಗರಸಭೆಯಲ್ಲಿ? ನಾನು ಇದು ಫಸ್ಟ್ ಟೈಮ್ ಅಲ್ಲ ಸರ್, ಇದೊಂದು 10 ಸಲ ಹೇಳಿದ್ದೀನಿ ಸಕಾಲ ಕೌಂಟರ್ ಬಗ್ಗೆ. ನಾನು ಆಡಳಿತ ನಡೆಸೋರ್ಗೆ ಹೇಳಿದ್ದೀನಿ, ಯಾರು ಇದ್ರ ಮೇಲೆ ಅವ್ರದ್ದು ಕಮಿಷನರ್ ಮಾಡಿ ಇನ್ನೊಬ್ಬರ ಮೇಲೆ ತರ ನಡೆಸ್ತಾ ಇದೀವಿ ಸರ್ ಅಂತಾರೆ. ತಗೊಂಡು ಹೋದ್ರೆ ಸ್ವಲ್ಪ ದಿನ ಇರಿ ಸರ್, ಅದ್ರ ಮೇಲೆ ಮಾಡ, ಅದ್ರಲ್ಲಿ ಸಿಸ್ಟಮಲ್ಲಿ ಎಂಟ್ರಿ ಆದರೆ ಪಾಪ ಅವ್ರು ಜವಾಬ್ದಾರಿ ಕೊಡಬೇಕಾಗುತ್ತೆ. ಅವರು ಡೇಸ್ ಕೌಂಟ್ ಆಗ್ತಾ ಇರುತ್ತೆ, ಅವ್ರಲ್ಲಿ ತೋರಿಸ್ಬೇಕಾಗುತ್ತೆ, ರಿಜೆಕ್ಟ್ ಮಾಡೋಕ್ಕಾಗೋದಿಲ್ಲ. ಅದು ನೆಪ ಇಟ್ಟು ಜನರಿಗೆ ಒತ್ತಡ, ಅವ್ರಿಗೆ ಕೆಲಸದ ಒತ್ತಡ ಕಡಿಮೆ ಆಗಬೇಕು ಅಂತ ಅದ್ರಲ್ಲಿ ಸೇರಿಸೋದಿಲ್ಲ. ಬರೀ ಅಕ್ಲೈಮೆಂಟ್ ಅಂತ ಕೊಟ್ಟೋದ್ರೆ ಇಸ್ಕೊಂತಾರೆ, ಟಪಾಲಲ್ಲಿ ಇಟ್ಕೊಂಡು ಮುಂದೆ ಇಟ್ಕೊಂಡಿರ್ತಾರೆ.
ಒಟ್ಟಾರೆ
ಆದೇಶಗಳು ಯಾವ
ಯಾರು ಹೌದು ಸರ್, ನಾನು ನಿಮ್ಗೆ ಏರ್ಲೈನ್ ಸರ್ ಸರ್ಕುಲರ್ ಸಮೇತ ಕೊಡ್ತಾ ಇದ್ದೀನಲ್ಲ, ಯಾವ ಥರ ಪಾಲನೆ ಆಗುತ್ತೆ ಅಂತ. ಇಷ್ಟೇ ದಿನ ಆಗೋಕ್ಕೆ ಯಾವ ವಿಲೇವಾರಿ ಕೊಡೋ ಎಲ್ಲಿ ಸರ್? 7 ದಿವಸಕ್ಕೆ ಕೊಡಬೇಕು, ನಿಮ್ಮ 70 ದಿವಸ ಆದರೂ ಕೊಡೋದಿಲ್ಲ ರೀ. ನಾವು ಸದಸ್ಯರಿಗೆ ನಮಗೆ ಆಗಲ್ಲ ಅಂದರೆ ಸಾರ್ವಜನಿಕರ ಪರಿಸ್ಥಿತಿ ಏನು ಅನ್ನೋದನ್ನು ನಾನು ಇಲ್ಲಿ ಹೇಳಿದ್ದು ನಾನು.
ಸಾಮಾನ್ಯ ಸಭೆಯಲ್ಲಿ ಈ ವಿಷಯನ ಚರ್ಚೆ ಮಾಡಲಿಲ್ಲ.
70 ಸರ್, ಸಾಮಾನ್ಯ ಸಭೆ ಮಾಡೋದಕ್ಕೆ ಎಲ್ಲಿ ಸರ್? ಈ ಆಡಳಿತ ನೋಡ್ತಾ ಇದ್ರಲ್ಲ, ವರ್ಷಕ್ಕೊಂದು ಸಾಮಾನ್ಯ ಸಭೆ ಮಾಡ್ತಾರೆ ಸರ್. ನೀವೇ ಕೇಳಿದ್ದೀರಲ್ಲ ನಿನ್ನೆ ಮೊನ್ನೆ ಏನೇನಿದೆ ವ್ಯವಸ್ಥೆ ವ್ಯವಸ್ಥೆ ಅಂತ. ಎಲ್ಲಿ ಸಭೆಗಳಲ್ಲಿ ಅವಕಾಶನೇ ಕೊಡೋದಿಲ್ಲ, ಅವಕಾಶ ಮಾತಾಡೋದಕ್ಕೆ ನಮಗೆ ಅವಕಾಶ ಸಿಗೋದಿಲ್ಲ. ಅವ್ರು ಯಾವಾಗ ಇಷ್ಟ ಬಂದಾಗ ಪಟ್ ಪಟ್ ಅಂತ ಸಭೆಗಳು ಮಾಡಿ ಆತ ಆತ ಮುಗಿಸ್ತಾ ಹೋಗ್ತಾರೆ. ನಾವು ತಿಂಗಳಿಗೆ ಒಂದೊಂದು ಸಭೆ ಮಾಡ್ಬೇಕು, ಎಲ್ಲಿ ಅವಕಾಶ ನಮ್ಮನ್ನ? ಇವಾಗ ನಮ್ಮಂಥ ಸದಸ್ಯರು ಹೇಳೋಂಥ ನಮ್ಮ ಅಡಿಲಿ ಹೇಳಕ್ ಅಲ್ಲಿ ಜಾಗನೇ ಇಲ್ವಲ್ಲ, ಅಲ್ಲಿ ಕೊಡೋದೇ ಇಲ್ಲ, ವೇದಿಕೆನೇ ಇಲ್ವಲ್ಲ. ಯಾವಾಗ ವರ್ಷಕ್ಕೊಂದ್ಸತಿ ಕೊಡ್ತಾರೆ, ವರ್ಷದೆಲ್ಲ ಒಂದೇ ಸತಿ ಒಂದು ಅರ್ಧ ಒನ್ ಅವರ್ ಎಷ್ಟು ಮೀಟಿಂಗ್ ಮಾಡ್ತಾರೆ, ನೈಟೆಲ್ಲ ಮಾಡ್ತಾರ, ತುರಾತುರಿ ಮುಗಿಸಾಕ್ತಾರೆ. ನಮ್ಮ ಹೇಳೋದಕ್ಕೆ ಯಾರಿಗೂ ಸರ್ ಟೈಮ್ ಕೂಡ ಕೊಡೋದಿಲ್ಲ, ಆ ಥರ ನಡೀತದೆ ಸರ್. ಇವಾಗ ಅವರಷ್ಟು ಅವರೇ ಅವರೇ ಇದ್ದಾರೆ, ಯಾವುದು ಕಲೀಲ್ಲ. ಸುಮ್ಮನೆ ಯಾವುದೋ ಒಂದು ಸಣ್ಣ ಕೇಸು ಸರ್, ಯಾರೋ ಒಬ್ಬ ಥರ್ಡ್ ಪರ್ಸನ್ ಆಗಿರೋದು, ಅದನ್ನ ಎದುರಿಸಕ್ಕೆ ಇಷ್ಟು ದಿನ ಬೇಕಾ ಸ್ವಾಮಿ? ನಮ್ಮ ಕೋಟಾಂತರ ಆಧಿಕ ಬರುವಂಥದ್ದು ಅಂಥದನ್ನು ಕೂಡ ಬೇಜವಾಬ್ದಾರಿ ಬಿಟ್ಟಿದ್ದಾರೆ.
ಸದಸ್ಯರೇ, ನಿಮ್ಮ ಆರೋಪ ಕಮಿಷನರ್ ವಿರುದ್ಧನ, ಅಧ್ಯಕ್ಷರ ವಿರುದ್ಧನ?
ಆಡಳಿತ ನಡೆಸುತ್ತಾ ಅಂತ ಯಾರೇ ಕಮಿಷನರ್ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಎಲ್ಲರೂ ಸರ್, ಅಲ್ಲಿ ಯಾರು ಆಡಳಿತ ಮಾಡ್ತಾರೆ ಎಲ್ಲರ ವಿರುದ್ಧ. ನಾನೇನು ವೈಯಕ್ತಿಕವಾಗಿ ಯಾರ ಮೇಲೆ ದೋಷ ಇಲ್ಲ ಸರ್, ನನಗೇನು ವೈಯಕ್ತಿಕವಾಗಿ ಯಾರ ಮೇಲೆ ಇದ್ದಿಲ್ಲ. ನಮಗೆ ವ್ಯವಸ್ಥೆ ಅವ್ಯವಸ್ಥೆ ಕಡೆ ಅವರು ಹೌದು ಸರ್, ಅವ್ರಿಗೆ ಅಧಿಕಾರ ಇದೆ, ನಡೆಸ್ಬೋದು ಅವರು. ಅವ್ರಿಗೆ ಅಧಿಕಾರ ಇದೆ, ನಡೆಸ್ಬೋದು. ನನಗೆ ಅಧಿಕಾರ ಇದೆ, ನಾನು ನೋಡಿ ನಾವು ನಾವು ನಮ್ಮನ್ನು ಕೇಳುವ ಪ್ರಶ್ನೆ ಮಾಡೋ ಹಕ್ಕಿದೆ, ಪ್ರಶ್ನೆ ಮಾಡಬೇಕು, ಅಲ್ಲಿ ಅವ್ರ ಅವಕಾಶನೇ ಮಾಡ್ಕೊಡೋದಿಲ್ವಲ್ಲ.
ನಗರಸಭೆ ಸಂಪೂರ್ಣ ವಿಫಲ ಆಗಿದೆ.
ಸಂಪೂರ್ಣ ಅಲ್ಲ ಸರ್, ಸಂಪೂರ್ಣ ಸದಸ್ಯರಿಗೆ ವಿಫಲ ಅಂದ್ರೆ ವಿಫಲ ಆದ್ರೆ ಮಾತ್ರ ಇನ್ನೊಬ್ಬ ಏನಾದ್ರು ಮಾತಿದ್ರೆ ಕಂಡುಹಿಡಬೇಕು ಅದಕ್ಕೆ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.